ನಮಸ್ಕಾರ. ಈ ಮಕ್ಕಳನ್ನ ನೋಡಿದರೆ ಅಯ್ಯೋ ಬಾಲ್ಯ ಕಳ್ಕೊಂಡ್ಬಿಟ್ವಲ್ಲ, ಮತ್ತೆ ಮರುಕಳಿಸ್ಬಾರ್ದೆ ಅಂತ ಅನಿಸುತ್ತೆ. ನನ್ನ ಬಾವನ ಮನೆ ಗೃಹಪ್ರವೇಶ ಇತ್ತು ಹಳ್ಳೀಲಿ, ಸರ್ವಾಲಂಕಾರದಿಂದ ಶೋಭಿತಗೊಂಡಿತ್ತು.
ರಕ್ತವರ್ಣದಲ್ಲಿ ಶೋಭಿಪೆ ಪ್ರಿಯ ನಿನ್ನಾರಾಧಿಪೆ ಗಣರಾಜ ಗಿರಿಜನ.
ಕ್ಲಾಪ್ಸ್. ಅಕ್ಕಪಕ್ಕದ ಮನೆಯಿಂದ ಒಂದಷ್ಟು ಮಕ್ಕಳು ಬಂದರು, ಎಲ್ಲ ಒಟ್ಟಿಗೆ ಕೂತ್ಕೊಂಡ್ರು, ಮಾತಾಡಿದರು, ಕೇಕೆ ಹಾಕಿದರು, ನಗ್ತಾ ಇದ್ದರು. ಆಮೇಲೆ ಇದ್ದಕ್ಕಿದ್ದಂಗೆ ಆಟ ಆಡೋಕ್ಕೆ ಶುರು ಮಾಡಿದ್ರು. ಒಂದು ಗಂಟೆಯಲ್ಲಿ 4 ಒಳಾಂಗಣ ಆಟ ಆಡಿದ್ದಾರೆ. ಅವರದ್ದೇ ಪ್ರಪಂಚದಲ್ಲಿ ವಿಹರಿಸ್ತಿದ್ರು. ಅದ್ರ ಜೊತೆಗೆ ಸಣ್ಣ ಪುಟಾಣಿ ಮಕ್ಕಳು ಬಂದಿದ್ದರು. ಅವ್ರು ಸಹಿತ ಏನಂದರೆ ಹಾಡು ಹೇಳ್ತಿದ್ರು, ಭಗವದ್ಗೀತೆ ಹೇಳ್ತಿದ್ರು, ಮ್ಯೂಸಿಕಲ್ ಚೇರ್ ಆಡಿದರು. ನಾನು ತುಂಬ ಎಂಜಾಯ್ ಮಾಡಿದೆ. ಬನ್ನಿ ವಿಡಿಯೋ ನೋಡಿ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ಮೂಷಿಕ ವಾಹನ, ಶರಣು ಶರಣು. ಮರೆಯಬೇಡ ಮನವೇ ನೀ ಹರಿಯ ಸ್ಮರಣೆಯ. ಅವಾಗ ಹೇಳ್ತಾ ಇದೆಯಲ್ಲ, ಹೇಳು. ಏನ್ ಹೇಳ್ತೀಯ? ಮುಗಿತು ದಾಣಿ ಯಾವುದಾಣಿ ಸಿದ್ದಪುರ ದಾಣಿ ಇಲ್ಲಿ ಯಾಕೆ ಬಂತು? ತಡಿ ತಪ್ಪಿ ಬಂತು, ಬೇದಿ ತಪ್ಪಿ ಬಂತು, ಮಕ ಎಲ್ಲ ಹಂತು, ಆನೆ ಓಡಿ ಹೋಯ್ತು.
ನೋಡಿ,
ರಾಜ ಗಿರಿಜನ ರಾಜ ಗಿರಿ.
ನಿನ್ನ ಹೆಸರೆಂತ?
ಶ್ರಾವಣ್.
ನಿನ್ನ ಹೆಸ್ರು?
ಧನ್ವ.
ನಿನ್ನ ಹೆಸ್ರು? ಹಾಂ, ಖುಷಿ.
ಖುಷಿ.
ಭಗವದ್ಗೀತೆ ಬರುತ್ತಾ? ಯಾರು ಹೇಳ್ಕೊಟ್ಟಿದ್ದು?
ನಾನೇ ಕಲ್ತಿದ್ದೀನಿ.
ಹೌದಾ? ಓದೋಕ್ಕಷ್ಟು ಚೆನ್ನಾಗಿ ಬರುತ್ತಾ? ಯಾವ್ಯಾವ ಅಧ್ಯಾಯ ಬರುತ್ತೆ?
1 ಮತ್ತು 12.
ಪ್ರಾರ್ಥನಾ ಶ್ಲೋಕ ಬರುತ್ತಾ? ಹಾಂ, ಅದು ಫಸ್ಟ್ ಕಲಿಬೇಕಲ್ಲ. ಒಂದನೇ ಅಧ್ಯಾಯ ಹೇಳು, ಒಂದೆರಡು ಶ್ಲೋಕ ಹೇಳು ನಾನು.
ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋಧ್ಯಾಯಃ. ಅರ್ಜುನ ವಿಷಾದಯೋಗಃ. ಧೃತರಾಷ್ಟ್ರ ಉವಾಚ. ಧರ್ಮಕ್ಷೇತ್ರ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ.
ವಂದೇ ವಿಘ್ನವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಕುವರಂ ದೇವಂ ಗಣಾಧೀಶ್ವರಂ.
ಫಂಕ್ಷನಲ್ಲಿ ನೀವು ಇಷ್ಟು ಜನ ಸೇರಿದ್ದೀರಲ್ವಾ, ಈಗ ಇದೇನು ಆಡ್ತಿದ್ರಲ್ಲ, ಎಂತ ಹಾಗಂದ್ರೆ?
ಮೊಗ್ಯಾಂಬೋ.
ಹಾಂ.
ಮೊಗ್ಯಾಂಬೋ. ಕುಶ್ವಾ.
ಔಟ್.
ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ.
ಔಟ್.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ.
ಕುಶ್ವಾ. ಕುಶ್ವಾ.
ಔಟ್.
ಓಹೋ, ಯಾರು ಹೇಳ್ಕೊಟ್ಟಿದ್ದು?
ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ. ಕುಶ್ವಾ.
ಕುಶ್ವಾ. ಮೊಗ್ಯಾಂಬೋ. ಕುಶ್ವಾ.
ಕುಶ್ವಾ.
ಔಟ್.
ಮೊಗ್ಯಾಂಬೋ.
ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ. ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ.
ಔಟ್.
ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ. ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ. ಮೊಗ್ಯಾಂಬೋ.
ಕುಶ್ವಾ.
ಮೊಗ್ಯಾಂಬೋ. ಕುಶ್ವಾ.
ಮೊಗ್ಯಾಂಬೋ.
ಈಗ ಎಷ್ಟು ಉಳಿದ್ರಿ?
ನಾಲ್ಕು.
4. ಲಾಸ್ಟಿಗೆ ಈಗ ಒಬ್ಬರು ಹೋದರೆ ಇನ್ನು ಮೂರೇ ಜನ ವಿನ್.
ಮೊಗ್ಯಾಂಬೋ.
ಕುಶ್ವಾ.
ಮೊಗ್ಯಾಂಬೋ. ಕುಶ್ವಾ.
ಮೊಗ್ಯಾಂಬೋ.
ಕುಶ್ವಾ.
ಮೊಗ್ಯಾಂಬೋ.
ಲೇಟ್ ಆಯ್ತು, ಗೊತ್ತಾಗಲ್ಲ.
ಈಗ ಯಾರು ವಿನ್?
ಹೇಳೋದ್ ಲೇಟ್ ಆಗ್ಬಾರ್ದಾ?
ಮೂರು ಜನ. ನೋಡಿ ಎಷ್ಟು ಚಂದ ಆಟ ಆಡ್ತಿದ್ದಾರೆ. ನಮ್ಗೆ ನಮ್ಮ ಬಾಲ್ಯ ನೆನಪಾಗುತ್ತೆ. ನೋಡ್ಬೋದು ನಾವಷ್ಟೇ. ಔಟ್. ನೋಡಿ ನೋಡಿ, ನಿಂಗೆ ಅವಳು ಹ್ಯಾಟ್ ಕೊಡಕ್ಕೆ ಹೋಗಿ ಅಲ್ಲಿ ನೋಡಿ ಅವ್ರು ಚೇಂಜ್ ಮಾಡ್ಕೊಂಡ್ರು. ಒಂದು ನಿಮಿಷ, ನಂಗೆ ಈ ಆಟದ ಬಗ್ಗೆ ಹೇಳ್ತೀರಾ? ನಂಗೆ ಗೊತ್ತಿಲ್ಲ. ನೋಡಿ, ನಾ ಹೇಳಿ ಕೇಳೋದೇ ಇಲ್ಲ ಅವರಿಗೆ. ನೋಡಿ, ಅವರದ್ದೇ ಜಗತ್ತಲ್ಲಿದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ. ಫಸ್ಟು ಈಗ ಏನು ಮಾಡಿದ್ದಾರೆ ಇವರು, ಇಷ್ಟು ಜನ ರೌಂಡಾಗಿ ಕುತ್ಕೊಂಡಿದ್ದಾರೆ. ಒಬ್ಬರು ಕೈ ಮೇಲೆ ಒಬ್ಬರು ಇಟ್ಕೊಂಡಿದ್ದಾರೆ ಕೈನ. ಇದೇನು ಆಟ ಇದು?
ಪಾಸ್ ಮಾಡೋದು.
ಹೆಂಗೆ?
100ಗೆ
ಸ್ಟಾರ್ಟ್ ಮಾಡ್ಲಾ?
ಹಾಂ.
20, 40.
70, 80, 90.
100. Out.
ಓ, ಅಂದರೆ ಏನು?
ಅವಳು ನನ್ನ ಕೈ ಹೊಡಿಬೇಕು.
ಹಾಂ.
ಹೊಡೆದಿಲ್ಲ ಅಂದ್ರೆ ಅವಳು.
ನೀನು ಕೈ ತೆಕ್ಕೊಂಡಿ ಅಲ್ವಾ? ಹಾಂ, ಹಾಗೆ. ಹ್ಞೂ, ಈ ಆಟದ ಹೆಸರು ಅಂತ ಅಂದಿಲ್ಲ? 20ನಾ?
10, 20.
10.
20.
ಈಗ 10 ಮೆಂಬರ್ಸೇ ಬೇಕಾ?
ಹಂಗಿಲ್ಲ.
ಹಾಂ, ಈಗ ಹಾಂ ಹಾಂ.
30, 70, 80, 90.
ಕೈ ತೆಕ್ಕೊಳ್ತೀನಿ.
Out. 10, 20, 30, 40, 60, 80, 90. ಮನೆ. 20, 30, 40, 50, 70, 80, 90, 100. Out. Out.
ಈಗ ಎಷ್ಟು ಜನ ಉಳಿದ್ರಿ? ಐದು ಜನ.
10, 20, 30, 40, 50, 70, 80, 90.
Out.
10, 20, 30,
ನಾಲ್ಕು ಜನ ಉಳಿದ್ರು ಈಗ.
70, 80, 90, 100. Out. 10, 20, 30, 40, 50, 60, 70, 80, 90, 100. Out. 10, 20, 30, 40, 50, 60, 70, 80, 90.
ಇಬ್ಬರೇ ಇದ್ದೀರಲ್ಲ, ಹೇಗೆ?
7 ups ಅಲ್ಲ, 3 ups.
3 ups.
ಹೇಳ್ತಾ ಹೋಗ್ತಾರೆ. 3 ಮಲ್ಟಿಪಲ್ಸ್ ಬಂದಾಗ ಕ್ಲಾಪ್ ಹೊಡಿಬೇಕು, ನಂಬರ್ ಹೇಳ್ಬಾರ್ದು.
ಹ್ಞೂ.
ಔಟ್. 3 ಹೇಳಿದಾಗ.
ಓ, ಮರ್ತೋದ್ರೆ ಊಟ? ಮರ್ತೋದ್ರೆ ನೆನ್ಪು ಮಾಡೋಂಗಿಲ್ವಾ?
ಔಟ್.
ಓ, ಹಾಗೆ ಇದೆ.
ಕೌಂಟ್ ಮಾಡಂಗಿಲ್ಲ.
ಪಾಪ.
2, 1.
ಯಾಕೆ ಹೇಳ್ದಿ 3 2 1 ಅಂತ ಹೇಳ್ದಿಲ್ಲ?
ಔಟ್.
ಹಾಂ.
20 ಹೇಳಕ್ಕೆ. 20.
22. Sushant, ಇಲ್ಲಿ ಹೋಗೋಣ.
25.
26. 28, 29, 31, 32. Siddu, ಇಲ್ಲೇ ಬಾ.
ನೀ ಕ್ಲಾಪ್ಸ್ ಹಾಕ್ಬೇಕಿತ್ತು, ನೀ ಹೇಳ್ಬಾರ್ದಿತ್ತು.
ಹೊಡಿಯಕ್ಕೂ 11 ಇಂದ.
ಮೂರು ಮೂರು ನಂಬರಿಗೆ.
34.
ಅವಳು ಹೇಳ್ಬೇಕಿತ್ತು.
ಟೇಬಲ್ ಬರಲಿಲ್ಲ ನೋಡಿ.
44.
ದೊಡ್ಡವರೆಲ್ಲ ಕನ್ಫ್ಯೂಸ್ ಆಗ್ಬಿಡ್ತಾರೆ.
ಏ ಅಲ್ಲ.
ಈಗ ಮೂರೇ ಜನ ಇದ್ದಾರೆ.
42.
ಹಾ.
ಅಕ್ಕನೇ ಸೋತ್ಲ ಈಗ.
46.
ಔಟ್. 45.
ಕಂಟಿನ್ಯೂ ಮಾಡಬೇಕು.
ಫಾರ್ the first ಯಾರು ಚಪ್ಪಾಳೆ ಹಾಕಡಿ.
ಪಾಪ. ಹಾಂ, ಯಾಕೆ ಹಾಕಬೇಕು? ಹಾಗೆ ಹೇಳ್ಬಾರ್ದು. ಒಂದು ಕ್ಲಾಪ್ಸ್ ಹಾಕಿ ಎಲ್ಲ ಅಕ್ಕಂಗೆ.
ಇಲ್ಲಿ ಇಲ್ಲಿ ಅಭಿಮಾನ ಮಧ್ಯದಲ್ಲಿ ಇರ್ಲಿ.
ಇಷ್ಟೆಲ್ಲ ಆಟ ಆಡಿದ್ರು, ಇನ್ನೂ ಆಟ ಆಡ್ತಿದ್ರೇನೋ. ಅಷ್ಟೊತ್ತಿಗೆ ಅವ್ರಿಗೆ ಊಟಕ್ಕೆ ಕರೆದ್ರು, ಹಾಗೆ ಊಟ ಮಾಡಿ ಹೊರಟೋದ್ರು. ನಮಗೆ ಅವ್ರು ಹೋದ್ಮೇಲೆ ಮನೆಯೆಲ್ಲ ಬಣ ಬಣ ಅನಿಸ್ಬಿಡ್ತು. ಹಳ್ಳಿ ಮಕ್ಕಳಲ್ಲಿ ಒಗ್ಗಟ್ಟು, ಅನ್ಯೋನ್ಯತೆ, ಹಾಗೆ ಸಂಸ್ಕಾರಗಳು ಜಾಸ್ತಿ, ಎಲ್ಲರ ಜೊತೆ ಬೆರೀತಾರೆ. ನೋಡಿದ್ರಲ್ಲ ವೀಡಿಯೋ, ನೀವು ಸಹ ಎಂಜಾಯ್ ಮಾಡಿ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.